ಬೇಡ.
ಓಕೆ.
ಕುಮಾರಸ್ವಾಮಿ ಅವ್ರು ಬಂದರೆ ಒಳ್ಳೇದು.
ಏನಕ್ಕೆ ಕುಮಾರಸ್ವಾಮಿ ಅವ್ರು ಬಂದ್ರೆ ಒಳ್ಳೇದು?
ಯಾಕಂದ್ರೆ ನಮ್ಗೆ ವಯಸ್ಸಾದವ್ರಿಗೆ 2-2 ಸಾವಿರ ಜಾಸ್ತಿ ಮಾಡೋದು.
2000 ರೂಪಾಯಿ ಇವ್ರು ಕೊಟ್ಟಿರೋದಲ್ವಾ? ಯಾರು, ಸಿದ್ದರಾಮಯ್ಯ ಅವ್ರು ಕೊಟ್ಟಿರೋದಲ್ವಾ?
ಇಲ್ಲ, ಅವ್ರು ಮಾಡಿರೋದು, ಇವ್ರು ಏನೂ ಮಾಡಿಲ್ಲ.
ಹಾ. ಓಕೆ.
ಉಚಿತ ಅಂದ್ಬಿಟ್ಟ, ಯಾರ ಲೇಡೀಸ್ಗ ಬಸ್ಗ ಉಚಿತ ಅಂದ್ಬಿಟ್ಟ.
ಹಾ, ಲೇಡೀಸ್ಗೆ. ಹಾ ಹಾ ಹಾ.
ಈಗ ನಮ್ಗೆ ಏನೂ ಮಾಡಿಲ್ಲ.
ಓಕೆ.
ಅಂದ್ರೆ ನಾವು ಅವ್ರ ಜಾತಿಯವರೇ, ಜಾತಿ ಆದ್ರೆ ಅವನು ಮಾಡಿರೋದು ಒಳ್ಳೆ ಕೆಲಸ ಯಾವುದೂ ಮಾಡಿಲ್ಲ.
ಹಾ ಹಾ. ಹೌದು.
ಯಡಿಯೂರಪ್ಪ ಮಾಡೋದು, ಕುಮಾರಸ್ವಾಮಿ ಮಾಡೋದು.
ಹಾ. ಹೌದು.
ಈಗ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಹಾ. ಹೌದು.
ಅವರು ಇನ್ನೂ ಮುಂದಕ್ಕೆ ಮುಂದುವರಿಸ್ಕೊ ಹೋಗ್ತಾರೆ.
ಹಾ ಹಾ ಹಾ.
ಆ ಸರ್ಕಾರನೇ ಬಂದಿರ್ತೇವೆ.
ಕುಮಾರಸ್ವಾಮಿ ಅವ್ರು ಬಂದ್ರೆ ಏನೆಲ್ಲ ಒಳ್ಳೇದಾಗುತ್ತೆ?
ಆಯ್ತದ ನಮ್ಗೆ ರೈತರಿಗೆ ಒಂದು ಒಳ್ಳೇದು.
ಓಕೆ.
ಯಾಕೆ ಗೊತ್ತಾ, ಒಂದು ಗೊಬ್ಬರ ಗೋಡು ಆಳು ಮೂಳು ಎಲ್ಲ ಕಮ್ಮಿ ಆಗ್ತಾರೆ.
ಹಾ ಹಾ ಹಾ. ಹೌದು.
ಅದರಿಂದ ಅವರೇ ಬರಬೇಕು ಅಂತ ನಮ್ಮ ಕೋರಿಕೆ.
ಓಕೆ.
ನಾನು
ಹಾ ಹಾ.
ಕುರುಬಸ್ ಆದರೆ ನಮ್ಮ ಸಿದ್ದರಾಮಯ್ಯನ ಜೊತೆಗೆ ನಾವು ಅಟೆಂಡ್ ಇಲ್ಲ.
ಹೌದಾ?
ಓಟ್ ಹಾಕ್ತೀವಿ, 1 ರೂಪಾಯಿ ಯಾರು ಕಾಸು ಕೊಡಲ್ಲ.
ಓಕೆ. ಹಾ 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 ಹಾ.
ಅಂದ್ರೆ ಇವರು ಸಿದ್ದರಾಮಯ್ಯನವರು ಕೊಡ್ತಾರ, ಯಡಿಯೂರಪ್ಪನವರು ಕೊಡ್ತಾರ.
ಓಕೆ.
ಅಂದ್ರೆ ನೀವು
ಕುಮಾರಸ್ವಾಮಿ ಅವ್ರ ಮಗ ಬಂದ್ರೆ ನಡೆಯುತ್ತಾ ಸರ್ಕಾರ? ಹಾ.
ಪಕ್ಕ ಅವರು ಒಳ್ಳೆ ಮನ್ಸ, ಪಕ್ಕ ಆಯ್ತದ.
ಹೌದಾ? ಹಾ. ಓಕೆ.
ಅವರು ಅವತ್ತಿಂದ ಇವತ್ತು ಗಂಟೆ ಸರ್ಕಾರ ನಡೆಸ್ಕೊಂಡ್ ಬಂದಾರ ಸಿದ್ದರಾಮಯ್ಯನವರು.
ಹಾ ಹಾ ಹಾ.
ಈಚೆಗ ಸಿದ್ದರಾಮಯ್ಯನವರು ಅವ್ರ ತಾವ ಇಟ್ಟು ಇಲ್ಲಿಗೆ ಬಂದನ.
ಓಕೆ ಓಕೆ. ಹಾ ಹಾ ಹಾ.
ಯಾರ
ಅವ್ರ ತವ ಇದ್ದಿ ಇಲ್ಲಿಗೆ ಬಂದಿರೋದಾ? ಹಾ.
ಕಾಂಗ್ರೆಸ್ <laughs> ತಲೆ ಕೆಡ್ಸ್ಕೊಬೇಡ.
ಓಕೆ. ಹಾ ಹಾ.
ಈಗ ನಾನು ಅಳಬ ಅವತ್ತಿಂದ ಇವತ್ತು ಗಂಟು ನನಗೆ ಚೆನ್ನಾಗಿ ಗೊತ್ತು ಯಾರು ಎಲ್ಲಿದ್ರು ಎಲ್ಲಿಗೆ ಬಂದ್ರು ಅಂತ.
ಓಕೆ. ಹಾ ಹಾ ಹಾ.
ನೀವು
ಕರೆಕ್ಟ್, ನೀವ್ ಹೇಳಿದ್ದು ನಿಜ. ಹಾ ಹಾ.
ಪಕ್ಕ JDS ಬಂದ್ರೆ
ಹೌದಾ ಅಣ್ಣ? ಬಿಜೆಪಿ ಪಕ್ಷ ಎಲ್ಲ ಬಂದ್ರೆ ಆಗುತ್ತಾ?
ಅದು ಪರವಾಗಿಲ್ಲ.
ಅದು ಪರವಾಗಿಲ್ವಾ?
ಹೆಂಗೆ ಗೊತ್ತಾ ಅಂದ್ರೆ ಯಡಿಯೂರಪ್ಪನವರು ನಾವು ತಿನ್ಕೋಬೇಕು ಉಣ್ಕೋ, ಇವರು ಗಂಟು ಮಾಡ್ಬೇಕು ಅಂತಾರೆ.
ಹಾ. ಹೌದು ಹೌದು.
ಅವರು ಮಾಡಲ್ಲ, ನಮ್ಗೆ ಒಳ್ಳೇದು ಮಾಡ್ಬೇಕು ಅಂತಾರೆ.
ಹಾ ಹಾ ಹಾ. ಹಾ ಹಾ ಹಾ.
ನಾನು ಬರಲ್ಲ.
ಸೂಪರ್ನಾ, thank you.